ಸೌಂದರ್ಯ ಸಮರ ಸೋತವನೇ ಅಮರ.
ಒಂದು ಕಾಲದಲ್ಲಿ ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿದ್ದ ಹಾಟ್ ಮತ್ತು ಬಬ್ಲಿ ಬೆಡಗಿ ಶುಭ ಪೂಂಜಾರವರ ಜೀವನದಲ್ಲಿ ಬಿರುಕು ಕಾಣುತ್ತಿದೆ. ನಾಲ್ಕು ವರ್ಷದ ಹಿಂದೆಯಷ್ಟೇ ಮದುವೆಯಾಗಿದ್ದ ಶುಭ ಪೂಂಜಾರ ಬಾಳಲ್ಲಿ ಬಿರುಗಾಳಿ ಎದ್ದೇಳಲು ಕಾರಣವಾದ್ರು ಏನು? ಇನ್ನು ಶುಭ ಪೂಂಜಾ ಮತ್ತು duniya vijay ಅವರು ಮದುವೆಯಾಗಿದ್ರ, ಇದರ ಬಗ್ಗೆ ಖುದ್ದು ಶುಭ ಪೂಂಜಾರವರು ಹೇಳಿದ್ದೇನು, ಪ್ರತಿಯೊಂದನ್ನ ನಿಮಗೆ ನಾವು ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಶುಭ ಪೂಂಜಾರವರ ಜೀವನದಲ್ಲಿ ಎಲ್ಲಾ ಒಳ್ಳೇದಾಗ್ಲಿ ಅಂತ ನೀವು ಕೂಡ ಬಯಸೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಶುಭ ಪೂಂಜಾರವರ ಯಾವ ಸಿನಿಮಾ ನಿಮಗೆ ಅಚ್ಚುಮೆಚ್ಚು ಅಂತ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. Shubha poonja ಅಂದ್ರೆ ಕ್ಯೂಟ್ ಕ್ಯೂಟ್ ಹುಡುಗಿ. ಮೊಗ್ಗಿನ ಮನಸ್ಸು ಚಿತ್ರದಲ್ಲಿ ಬಹಳಷ್ಟು ಯೂತ್ಸ್ ಅನ್ನ, ಅದರಲ್ಲೂ ಕೂಡ ಯಂಗ್ ಹುಡುಗಿಯರಿಗೆ ಮನಸ್ಸಿಗೆ ಹತ್ತಿರವಾದಂತಹ ಪಾತ್ರದಲ್ಲಿ ಮೆಚ್ಚುಗೆನ ಪಡೆದುಕೊಂಡಂತಹ ಹುಡುಗಿ. ಇನ್ನು ನಾವು ಹುಡುಗಿರೆಲ್ಲ ನಮ್ಮ ಕಾಲೇಜ್ ಟೈಮ್ನಲ್ಲಿ ಈ ಮೂವಿನಲ್ಲಿ ಶುಭ ಪೂಂಜಾರವರ ಒಂದು ಆಕ್ಟಿಂಗ್ಗೆ ಫಿದಾ ಆದಂತವ್ರು. ಇವರು ಬಹಳಷ್ಟು ಮೂವಿಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ, ಬರೀ ಮೊಗ್ಗಿನ ಮನಸ್ಸು ಅಷ್ಟೇ ಅಲ್ಲ. ಆದ್ರೆ ನನ್ನ ಮನಸ್ಸಿಗೆ ಇಷ್ಟವಾದಂತಹ ಒಂದು ಪಾತ್ರ ಅಂದ್ರೆ ಶುಭ ಪೂಂಜಾ ಅಂದ ಕೂಡಲೇ ನನಗೆ ಮೊಗ್ಗಿನ ಮನಸ್ಸಿನ ಶುಭ ಪೂಂಜಾನೇ ನೆನಪಿಗೆ ಬರ್ತಾರೆ, ಅದಕ್ಕೆ ಹೇಳಿದೆ. ಇನ್ನು ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಒಳ್ಳೆ ಹೆಸರನ್ನ ಮಾಡಿದಂತಹ ನಟಿ ಶುಭ ಪೂಂಜಾರವರು. ಇನ್ನು duniya vijay ಮತ್ತು ಶುಭ ಪೂಂಜಾರವರು ಒಟ್ಟಿಗೆ ನಾಲ್ಕು ಸಿನಿಮಾಗಳನ್ನ ಮಾಡಿದ್ರು. ಅವರ ಮಧ್ಯೆ ಲವ್ ಇತ್ತು, ಮದುವೆನೇ ಆಗಿದ್ರು ಅಂತ ಸುದ್ದಿಗಳು ಕೂಡ ಹರಿದಾಡಿತ್ತು. ಅಷ್ಟೇ ಅಲ್ಲದೆ duniya vijay ಮತ್ತು ಶುಭ ಪೂಂಜಾರವರು ಹೂವಿನ ಹಾರ ಹಾಕೊಂಡು ಒಟ್ಟಿಗೆ ಗೃಹ ಪ್ರವೇಶವನ್ನ ಕೂಡ ಮಾಡಿದ್ರು. duniya vijay ಪತ್ನಿಯಾದ ನಾಗರತ್ನರವರು ಒಂದು ಟಿವಿ ಸಂದರ್ಶನದಲ್ಲಿ ಹೇಳಿದ್ರು, ಶುಭ ಪೂಂಜಾ ಮತ್ತು duniya vijay ಮದುವೆ ಕೂಡ ಆಗಿದ್ರು ಅಂತ. ದುನಿಯಾ ವಿಜಿಗೆ ಶುಭ ಪೂಂಜಾ ಮೂರನೇ ಹೆಂಡತಿ ಅಂತ ಕೂಡ ಹೇಳಿದ್ರು. ಈಗ ಬಂದಿರುವ ಕೀರ್ತಿ ಐದನೇ ಹೆಂಡತಿ ಅಂತ ದುನಿಯಾ ವಿಜಿರವರ ಪತ್ನಿನೇ ಹೇಳಿದ್ರು. ಆದರೆ ಈ ವಿಷಯವನ್ನ ಶುಭ ಪೂಂಜಾ ಎಲ್ಲೂ ಕೂಡ ಒಪ್ಪಿಲ್ಲ. ನಾನು ಮತ್ತು duniya vijay ಕೇವಲ ಒಳ್ಳೆ ಫ್ರೆಂಡ್ಸ್ ಅಷ್ಟೇ. ನನಗೆ ಸಿನಿಮಾದ ಗುರು ದುನಿಯಾ ವಿಜಿರವರು, ಅವರೇ ನನಗೆ ಆಕ್ಟಿಂಗ್ ಎಲ್ಲ ಹೇಳ್ಕೊಟ್ಟಿದ್ದು. ಇನ್ನು ಈಗ ದುನಿಯಾ ವಿಜಿರವರು ದೊಡ್ಡ ಮಟ್ಟಿಗೆ ಬೆಳೀತಿದ್ದಾರೆ, ಅವರಿಗೆ ಆಲ್ the best ಅಂತ ಒಂದು ಖಾಸಗಿ ಸಂದರ್ಶನದಲ್ಲಿ ಶುಭ ಪೂಂಜಾರವರು ತಿಳಿಸಿದ್ದಾರೆ. ಆ ಜನವರಿ ಐದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮದುವೆ ಆದ್ಮೇಲೆ ಇಂಡಸ್ಟ್ರಿಯಿಂದ ದೂರ ಉಳಿದ್ರು ಶುಭ ಪೂಂಜಾ. ಇವರು ಸುಮಂತ್ ಬಿಲ್ಲಾ ಅನ್ನುವರನ್ನ ಮದುವೆ ಆಗ್ತಾರೆ. ಇನ್ನು ಇವರಿಬ್ರದ್ದು ಲವ್ ಮ್ಯಾರೇಜ್ ಆಗಿರುತ್ತೆ, ಅರೇಂಜ್ ಮ್ಯಾರೇಜ್ ಅಲ್ಲ. ಯಾಕಂದ್ರೆ ಶುಭ ಪೂಂಜಾ ಅವರೇ ಹೇಳ್ಕೊಂಡಿದ್ದಾರೆ, ನಾನು ಬಹಳ ಇಷ್ಟಪಟ್ಟು ಇವ್ರನ್ನ ಮದುವೆ ಆಗಿದ್ದು. ಮೊದಮೊದಲು ನಾವು ಸ್ನೇಹಿತರಾಗಿದ್ವಿ, ಆನಂತರ ನಾವು ಪ್ರೀತಿಯಲ್ಲಿ ಬಿದ್ವಿ. ಯಾಕೆ ನಾವು ಮದುವೆ ಆಗ್ಬಾರ್ದು, ನಮ್ಮ ಜೀವನವನ್ನ ಕಟ್ಕೋಬಾರ್ದು ಅಂತ ಹೇಳಿ ನಾನು ಬಹಳ ಇಷ್ಟಪಟ್ಟು ಮದುವೆ ಆದಂತಹ ವ್ಯಕ್ತಿ ಸುಮಂತ್ ಬಿಲ್ಲಾ ಅಂತ ಶುಭ ಪೂಂಜಾರವರು ಬಹಳಷ್ಟು ಇಂಟರ್ವ್ಯೂಸ್ನಲ್ಲಿ ಹೇಳ್ಕೊಂಡಿದ್ದಾರೆ. ಮತ್ತು ಈ ಜೋಡಿ ಬಹಳ ಸಿಂಪಲ್ ಆಗಿ ಮದುವೆನ ಆಗ್ತಾರೆ, ಜಾಸ್ತಿ ಜನರನ್ನ ಕರೆಯೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಇವರು ಸಿಂಪಲ್ ಆಗಿ ಮದುವೆ ಆಗ್ಬೇಕು ಅಂತ ತೀರ್ಮಾನವನ್ನ ಮಾಡಿರ್ತಾರೆ. ಯಾರನ್ನೇ ಕರೀದೆ ಹೋದ್ರೂ ಪರವಾಗಿಲ್ಲ, ತುಂಬಾ ಚೆನ್ನಾಗಿ ಲೈಫ್ನ ಲೀಡ್ ಮಾಡ್ಬೇಕು, ಜೊತೆ ಜೊತೆಯಾಗಿ ಸಾಯೋ ತನಕ ಜೀವನವನ್ನ ಕಳಿಬೇಕು ಅಂತ ಹೇಳಿ ತುಂಬಾ ಇಷ್ಟಪಟ್ಟು ಮದುವೆ ಆದಂತಹ ಜೋಡಿ ಇವರಿಬ್ರದ್ದು.
ಇನ್ನು ಶುಭ ಪೂಂಜಾರವರು ಹೇಳ್ತಾರೆ, ಇದು ನನ್ನ ಓನ್ ಸೆಲೆಕ್ಷನ್, ನಾನು ಇಷ್ಟಪಟ್ಟು ಮನಸಾರೆ ಇಷ್ಟಪಟ್ಟು ಮದುವೆಯಾದಂತಹ ವ್ಯಕ್ತಿ, ನನಗೆ ತುಂಬಾ ಇಷ್ಟ ಇವರಂದ್ರೆ, ಯಾಕಂದ್ರೆ ನನ್ನನ್ನು ಮಗು ತರ ನೋಡ್ಕೋತಾರೆ ಸುಮಂತ್ರವರು ಅಂತ ಸ್ವತಃ ಶುಭ ಪೂಂಜಾರವರೇ ಹೇಳ್ಕೊಂಡಿದ್ದಾರೆ. ಆದರೆ ಇತ್ತೀಚೆಗೆ ಒಂದು ಇಂಟರ್ವ್ಯೂನಲ್ಲಿ ಶುಭ ಪೂಂಜಾರವರು ತಮ್ಮ ನೋವನ್ನ, ತಮ್ಮ ದುಃಖವನ್ನ ತೋಡ್ಕೊಂಡಿದ್ದಾರೆ. ಅವರ ಮನಸ್ಸಿಗಾದಂತಹ ಎಲ್ಲಾ ನೋವುಗಳನ್ನ ಬಿಚ್ಚಿಟ್ಟಿದ್ದಾರೆ. ಈಗಿನ ಕಾಲದಲ್ಲಿ ಸ್ಯಾಂಡಲ್ವುಡ್ನಲ್ಲಿ ಸ್ಟಾರ್ ಜೋಡಿಗಳೆಲ್ಲ ಡಿವೋರ್ಸ್ ಆಗ್ತಿದ್ದಾರೆ. ಏನೋ ಒಂದು ಕಾರಣ ಹೇಳ್ಕೊಂಡು ಯಾವುದೋ ಒಂದು ರೀಸನ್ಗೆ ಬ್ರೇಕಪ್ ಆಗ್ಬಿಡ್ತಾರೆ, ಡಿವೋರ್ಸ್ ಆಗ್ಬಿಡ್ತಾರೆ. ಇನ್ನು ಲವ್ ಮಾಡ್ಕೊಂಡಿದ ತಕ್ಷಣ ಕೂಡ ಬ್ರೇಕಪ್ ಆಗ್ಬಿಡ್ತಾರೆ. ಮದುವೆ ಅನ್ನೋದು ದೂರ, ಮದುವೆ ಆದ್ಮೇಲೂ ಕೂಡ ಏನೋ ಒಂದು ರೀಸನ್ಗೆ ಡಿವೋರ್ಸ್ ಆಗೋರು ತುಂಬಾ ಜನ ಇದ್ದಾರೆ. ಆದ್ರೆ ಶುಭ ಪೂಂಜಾರವರು ಡಿವೋರ್ಸ್ ಬಗ್ಗೆ ಎಲ್ಲೂ ಕೂಡ ಮಾತನಾಡ್ತಿಲ್ಲ. ಅಂದ್ರೆ ಇವರ ಅಭಿಮಾನಿಗಳು ಇವರ ಬಗ್ಗೆ ಏನಂತ ಮಾತನಾಡ್ತಿದ್ದಾರೆ ಅಂದ್ರೆ, ದೇವರು ಇವರ ಜೀವನದಲ್ಲಿ ಆಟ ಆಡ್ತಿದ್ದಾನೆ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಬಹಳಷ್ಟು ಗಂಡ ಹೆಂಡತಿ ಅಂದಮೇಲೆ ಜಗಳ ಅನ್ನೋದು ಸಾಮಾನ್ಯ. ಯಾರ ಮನೆಯಲ್ಲಿ ಜಗಳ ಇರೋದಿಲ್ಲ ಹೇಳಿ? ಪ್ರತಿಯೊಬ್ಬ ಗಂಡ ಹೆಂಡತಿ ಅಂದಮೇಲೆ ಏನಾದ್ರೂ ಒಂದು ವಿಷಯಕ್ಕೆ ಸಣ್ಣ ಪುಟ್ಟ ಜಗಳ ಆಗೋದಂತೂ ಖಂಡಿತವಾಗ್ಲು. ಅದಾದ್ಮೇಲೆ ಅದು ಪ್ಯಾಚಪ್ ಆಗೋದಕ್ಕೆ ಸ್ವಲ್ಪ ಟೈಮ್ ತೆಗೆದುಕೊಳ್ಳುತ್ತೆ. ದಾಂಪತ್ಯ ಜೀವನದಲ್ಲಿ ಇದೆಲ್ಲ ಬಹಳ ಸಹಜವಾದ ಮಾತುಗಳು ಅಲ್ವಾ? ಆದ್ರೆ ಶುಭ ಪೂಂಜಾರವರ ಒಂದು ಜೀವನದಲ್ಲೂ ಕೂಡ ಇದೇ ರೀತಿ ನಡೀತಿದೆ. ಏನಪ್ಪಾ ಅಂತಂದ್ರೆ, ಇವರು ಮದುವೆಯಾಗಿ ನಾಲ್ಕು ವರ್ಷಗಳು ಕಳೆದಿದೆ, ಆದ್ರೂ ಕೂಡ ಇನ್ನೂ ಮಕ್ಕಳಾಗಿಲ್ಲ ಅನ್ನೋ ಕಾರಣಕ್ಕೆ ಮನೆಯಲ್ಲಿ ಜಗಳ. ಹೌದು, ಗಂಡ ಹೆಂಡತಿ ಮಧ್ಯೆ ಈ ಜಗಳ ಬರ್ತಾ ಇರೋ ಕಾರಣನೇ ಮಕ್ಕಳಿಗೋಸ್ಕರ. ಇಷ್ಟು ವರ್ಷಗಳಾದ್ರೂ ಸಹಿತ ಮಕ್ಕಳಾಗ್ತಿಲ್ಲ ಅನ್ನೋ ಒಂದೇ ಒಂದು ಕಾರಣದಿಂದ ಯಾವಾಗ್ಲೂ ಕಿರಿಕಿರಿ, ನೋವು ಎಲ್ಲವನ್ನ ಅನುಭವಿಸ್ತಾ ಇದ್ದಾರೆ ಶುಭ ಪೂಂಜಾರವರು. ಮತ್ತು ಅವರೇ ಹೇಳ್ಕೊಂಡಿದ್ದಾರೆ, ಈ ನೋವಿನಿಂದ ಹೊರಬರಬೇಕು ಅಂತ ನಾನು ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ, ಮಾನಸಿಕ ವೇದನೆಯಿಂದ ನಾನು ಆಚೆ ಬರೋದಕ್ಕೋಸ್ಕರ ಬಹಳಷ್ಟು ಪ್ರಯತ್ನವನ್ನ ಪಡ್ತಾ ಇದ್ದೀನಿ, ಆದ್ರೆ ಇದೊಂದೇ ರೀಸನ್ ಇಂದ ನಮ್ಮ ಮನೇಲಿ ಯಾವಾಗ್ಲೂ ಜಗಳ ಆಗ್ತಾ ಇರುತ್ತೆ ಅಂತ ಶುಭ ಪೂಂಜಾರವರು ಬಹಳ ಭಾವುಕರಾಗಿ ಮನದ ಒಂದು ನೋವನ್ನ ಬಿಚ್ಚಿಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರು ಮದುವೆ ಆಗಿರುತ್ತಾರೆ. ನಾಲ್ಕು ವರ್ಷಗಳು, ಅದು ಕೂಡ ಜನವರಿಯಲ್ಲಿ ಆಗಿದ್ರಿಂದ ನಾಲ್ಕು ವರ್ಷಗಳು ಕಳೆದ್ರೂ ಕೂಡ ಇಲ್ಲಿವರೆಗೂ ಕೂಡ ಮಕ್ಕಳ ಒಂದು ಸುಳಿವು ಇಲ್ಲ. ಇವರು ಯಾವುದೇ ರೀತಿಯಾದಂತಹ ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೊಂಡು ಬಂದಿಲ್ಲ. ಇನ್ನು ಶುಭ ಪೂಂಜಾ ಅಂತೂ ಸಿನಿಮಾ ಇಂಡಸ್ಟ್ರಿಲಿ ಶಾಶ್ವತವಾಗಿ ನಾನು ಉಳಿಬೇಕು, ನಾನು ಹೀಗಿರಬೇಕು, ನಾನು ಆ ರೀತಿ ಪಾತ್ರಗಳನ್ನ ಮಾಡಬೇಕು, ನಾನು ಹೀಗೆ ಮೆರಿಬೇಕು, ಹೀಗೆ ಮುಂದುವರಿಬೇಕು, ಹೀಗೆ ಹೆಸರು ಮಾಡಬೇಕು ಅಂತ ಅನ್ಕೊಂಡಂತಹ ವ್ಯಕ್ತಿ ಅಂತೂ, ವ್ಯಕ್ತಿತ್ವ ಅಂತೂ ಅವರಿಗೆ ಇರಲಿಲ್ಲ. ಅವರು ಯಾವಾಗಲೂ ಅನ್ಕೊಂಡಿದ್ದಷ್ಟೇ, ನಾನು ಬೇಗ ಮದುವೆ ಆಗಿ ಒಳ್ಳೆ ಮನೆ ಸೇರಬೇಕು, ನನಗೆ ಒಳ್ಳೆ ಮಕ್ಕಳಾಗಬೇಕು, ಆ ಮಕ್ಕಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಬೇಕು, ಒಳ್ಳೆ ಜೀವನವನ್ನ ಕಟ್ಕೋಬೇಕು, ನಾನು, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮನೆ ಶಾಂತಿಯಿಂದ ನೆಮ್ಮದಿಯಿಂದ ಜೀವನವನ್ನ ಮಾಡಬೇಕು ಅಂತ ಅಂದ್ಕೊಂಡಂತಹ ಹುಡುಗಿ ಶುಭ ಪೂಂಜಾ. ಆದ್ರೆ ಇಂಥವರಿಗೆ ದೇವರು ಇನ್ನೂ ಕೂಡ ಮಕ್ಕಳ ಭಾಗ್ಯವನ್ನ ಕರುಣಿಸಿಲ್ಲ. ಇಷ್ಟು ಹೋಮ್ಲಿ ಆಗಿದ್ರು ಕೂಡ ದೇವರು ಅವ್ರ ಜೀವನದಲ್ಲಿ ಆಟ ಆಡ್ತಿದ್ದಾನೆ. ಕೆಲವ್ರ ಜೀವನದಲ್ಲಿ ಲವ್ ಮ್ಯಾರೇಜ್ ಆಗ್ಬಿಡ್ತಾರೆ, ಬೇಗ ಮಕ್ಕಳಾಗೋದು ಅವ್ರಿಗೆ ಇಷ್ಟ ಇರೋದಿಲ್ಲ, ಅಂಥವ್ರಿಗೆ ದೇವರು ಮಕ್ಕಳನ್ನ ಕರುಣಿಸ್ಬಿಡ್ತಾನೆ. ಕೆಲವ್ರು ಇನ್ನೂ ನಮಗೆ ಮಕ್ಕಳೇ ಬೇಡ ಅನ್ಕೋತಾ ಇರ್ತಾರೆ, ಯಾರಿಗೆ ಮಕ್ಕಳು ಬೇಡ ಅಂತಾರೋ ಅಂಥವ್ರಿಗೆ ದೇವರು ಬೇಗ ಕರುಣಿಸ್ಬಿಡ್ತಾನೆ. ಆದ್ರೆ ಶುಭ ಪೂಂಜಾರವರ ಬಾಳಲ್ಲಿ ಉಲ್ಟಾ ಆಗಿದೆ. ಅವರು ಮದುವೆ ಆದಾಗಿನಿಂದಲೂ ಇವತ್ತಿನವರೆಗೂ ಕೂಡ ಯಾವುದೇ ಫ್ಯಾಮಿಲಿ ಪ್ಲಾನಿಂಗ್ ಮಾಡ್ಕೊಂಡಿಲ್ಲ, ಆದ್ರೂ ಕೂಡ ಮಕ್ಕಳೇ ಆಗ್ತಾ ಇಲ್ಲ ಅವ್ರಿಗೆ. ಇನ್ನು ಬಿಗ್ ಬಾಸ್ನಲ್ಲಿ ಬಂದಾಗ್ಲೂ ಶುಭ ಪೂಂಜಾರವರು ದಪ್ಪ ಕಾಣಿಸ್ತಿದ್ರು, ನೀವೆಲ್ಲ ನೋಡಿರ್ತೀರಾ. ಅದಷ್ಟೇ ಅಲ್ಲದೆ ಅವರು ಮದುವೆ ಟೈಮ್ನಲ್ಲೂ ಕೂಡ ದಪ್ಪ ಆಗಿರ್ತಾರೆ. ಸೊ ಕೆಲವರು ಏನ್ ಹೇಳ್ತಾರೆ ಅಂತಂದ್ರೆ, ನೀನು ದಪ್ಪ ಆಗಿರೋದ್ರಿಂದನೇ ನಿನಗೆ ಮಕ್ಕಳಾಗ್ತಿಲ್ಲ ಅಂತ ಸಲಹೆಯನ್ನ ಕೊಡ್ತಾರೆ. ಆದ್ರೆ ಈಗ ಶುಭ ಪೂಂಜಾ ಅವರು ಇದಕ್ಕೂ ಕೂಡ ಪ್ರಿಪ್ರೇಷನ್ ನಡೆಸ್ಕೊಂಡು ವರ್ಕೌಟ್ ಮಾಡಿ ಅವರು ಸ್ಲಿಮ್ ಆಗ್ಬಿಟ್ಟಿದ್ದಾರೆ, ಮತ್ತೆ ಎಲ್ಲ ಮೆಡಿಕಲ್ ಚೆಕಪ್ಸ್ಗೆ ಒಳಗಾಗಿದ್ದಾರೆ.
ಪ್ರತಿಯೊಂದು ಟ್ರೀಟ್ಮೆಂಟ್ಸ್ನ ಅವ್ರಿಗೆ ಆದಷ್ಟು ಎಲ್ಲ ಟ್ರೀಟ್ಮೆಂಟ್ಸ್ನ ಮೆಡಿಸಿನ್ಸ್ನ ಅವರು ತೆಗೆದುಕೊಂಡಿದ್ದಾರೆ ಮತ್ತು ಆದಷ್ಟು ಎಲ್ಲ ದೇವರುಗಳಿಗೆ ಕೈ ಮುಗಿತಾ ಇದ್ದಾರೆ. ದೇವಸ್ಥಾನಗಳಿಗೆಲ್ಲ ಹೋಗಿ ಹರಕೆಯನ್ನು ಕಟ್ಕೋತಾ ಇದ್ದಾರೆ. ಇನ್ನು ಡೈಲಿ ವರ್ಕೌಟ್ ಮಾಡ್ತಿದ್ದಾರೆ. ಆದರೂ ಕೂಡ ಅವ್ರಿಗೆ ಮಕ್ಕಳಾಗ್ತಾ ಇಲ್ಲ. ನಾಲ್ಕು ವರ್ಷಗಳು ಕಳೆದರೂ ಕೂಡ ಮಕ್ಕಳಾಗ್ತಾ ಇಲ್ಲ ಅನ್ನೋದು ದೊಡ್ಡ ವಿಷಯ ಅಲ್ಲ ಅಂತ ಹಲವರು ಹೇಳ್ತಿದ್ದಾರೆ. ಆದರೂ ಕೂಡ ಶುಭ ಪೂಂಜಾಗೆ ಇದು ಮಾನಸಿಕ ನೋವು, ಒಳಗಡೆ ಅದು ತುಂಬ ನೋವನ್ನು ಉಂಟು ಮಾಡ್ತಿದೆ. ಅದು ಅಷ್ಟು ಸುಲಭವಾಗಿ ಅವರು ತೆಗೆದುಕೊಳ್ಳೋಕ್ಕೆ ರೆಡಿ ಇಲ್ಲ. ಅವರು ಮಾನಸಿಕವಾಗಿ ರೆಡಿ ಇಲ್ಲ. ನನಗೆ ನಾಲ್ಕೇ ವರ್ಷ ಆಗಿರೋದು, ಇನ್ನೂ ನನಗೆ ಟೈಮ್ ಇದೆ ಅನ್ನೋದನ್ನು ಅವರು ತಲೆಗೆ ಹಾಕ್ಕೋತಾ ಇಲ್ಲ. ಬದಲಾಗಿ ಅವ್ರು ಅನ್ಕೋತಾ ಇದ್ದಾರೆ, ನನಗೆ ಯಾಕೆ ಇನ್ನೂ ಮಕ್ಕಳಾಗ್ತಿಲ್ಲ ಅಂತ. ಶುಭ ಪೂಂಜಾರವರು ತಮ್ಮ ಗಂಡನ ಮೇಲೆ ಆಗಾಗ ಕೋಪ ಮಾಡ್ಕೋತಾರೆ, ಕಿರಿಕಿರಿಯನ್ನು ಉಂಟು ಮಾಡ್ತಾರೆ, ಕಿರ್ಚಾಡ್ತಾರೆ. ಗಂಡನಿಂದ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ. ಅವ್ರು ಹೇಳ್ತಾರೆ, ನೀನೇ ಒಂದು ಮಗು ಥರ, ನಿನಗೆ ಮಗು ಇಲ್ಲದೆ ಹೋದ್ರು ನೀನೇ ನನ್ನ ಮಗು ಥರ, ನಿನ್ನನ್ನೇ ನಾನು ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳ್ತಾರೆ. ಗಂಡನಿಂದ ಯಾವುದೇ ರೀತಿಯಾದಂಥ ಒಂದು ಕಂಪ್ಲೇಂಟ್ಸ್ ಇಲ್ಲ. ಆದರೆ ಶುಭ ಪೂಂಜಾರ ಮನಸ್ಥಿತಿನೇ ಸರಿ ಇಲ್ಲ, ಅವರೇ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ನನಗೆ ಮಕ್ಕಳಿಲ್ಲದೆ ಇರೋಕ್ಕಾಗೋದಿಲ್ಲ. ಒಂದು ಕಂಪ್ಲೀಟ್ ವುಮೆನ್ ಆಗಬೇಕು ಅಂತಂದ್ರೆ ಯಾವುದೇ ಒಂದು ಹೆಣ್ಣು ಮಗಳು ಮದುವೆ ಆದ್ಮೇಲೆ ಒಂದು ಮಗುವಿಗೆ ಜನ್ಮವನ್ನ ನೀಡಬೇಕು ಅನ್ನುವಂಥ ಮನಸ್ಥಿತಿ ಅವರಲ್ಲಿ ಆಳವಾಗಿ ಬೇರೂರ್ಬಿಟ್ಟಿದೆ. ಶುಭ ಪೂಂಜಾ ಅವರು ಅರ್ಥನೇ ಮಾಡ್ಕೋತಾ ಇಲ್ಲ ಅಂತ ಅವರೇ ಹೇಳ್ಕೊತಾ ಇದ್ದಾರೆ. ಇನ್ನು ಕೆಲಸವನ್ನ ಮುಗಿಸ್ಕೊಂಡು ಬಂದಂತಹ ಗಂಡನಿಗೆ ಮನೆಗೆ ಬಂದ ಕೂಡಲೇ ಇವರು ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದ್ದಾರೆ, ಬೇಸರವನ್ನ ಮಾಡ್ತಾ ಇದ್ದಾರೆ ಅಂತ ಶುಭ ಪೂಂಜಾರವರೇ ಹೇಳ್ಕೊಂಡಿದ್ದಾರೆ. ಮತ್ತೆ ಹಸ್ಬೆಂಡ್ ಅಂಡ್ ವೈಫ್ ಇಬ್ರು ಮಧ್ಯೆ ಜಗಳ ಆಗ್ತಾ ಇರೋದು ಈ ಕಾರಣಕ್ಕೆ, ದಿನಾ ನಾನು ಕಣ್ಣೀರ್ ಹಾಕೊಂಡೇ ಮಲಗ್ತಾ ಇದ್ದೀನಿ ಅಂತ ಶುಭ ಪೂಂಜಾರು ಹೇಳ್ಕೊಂಡಿದ್ದಾರೆ. ಇನ್ನು ಶುಭ ಪೂಂಜಾರ ಅಭಿಮಾನಿಗಳಂತೂ ಶುಭ ಪೂಂಜಾರವರು ಸೆಲೆಬ್ರಿಟಿ ಆಗಿದ್ರು, ನಾನು ಫಿಗರ್ ಮೇಂಟೈನ್ ಮಾಡಬೇಕು, ನಾನು ಹೀಗೆ ಹೆಸರು ಮಾಡಬೇಕು, ನಾನು ಆ ರೀತಿ ಇರಬೇಕು, ನಾನು ಈ ರೀತಿ ಲೈಫ್ ಲೀಡ್ ಮಾಡಬೇಕು ಅಂತ ಆಸೆ ಪಟ್ಟಂತ ಹುಡುಗಿ ಅಲ್ಲ, ಹೋಮ್ಲಿ ಹುಡುಗಿ, ಇಂಥವ್ರಿಗೆ ದೇವರು ಈ ರೀತಿ ಮಾಡ್ಬಿಟ್ನಲ್ಲ ಅಂತ ಅವರ ಒಂದು ನೋವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಶುಭ ಪೂಂಜಾರವರು ಇತ್ತೀಚೆಗಷ್ಟೇ ಅವರ ತಾಯಿಯನ್ನ ಕೂಡ ಕಳ್ಕೊಂಡಿದ್ರು. ಆ ಒಂದು ಶಾಕ್ನಲ್ಲಿ ಕೂಡ ಅವರಿದ್ದಾರೆ. ಈ ಕಡೆ ತಾಯಿನೂ ಇಲ್ಲ ಹೇಳ್ಕೊಳ್ಳೋದಿಕ್ಕೆ, ಈ ಕಡೆ ಯಾರೂ ಇಲ್ಲ. ಈಗ ಗಂಡ ಮನೇಲಿ ಇರೋದಿಲ್ಲ, ಕೆಲ್ಸಕ್ಕೆ ಹೋಗಿ ಬರೋ ಅಷ್ಟರಲ್ಲಿ ಇವರೊಬ್ಬರೇ ಇರೋದ್ರಿಂದ ಇವ್ರಿಗೆ ಲೋನ್ಲಿನೆಸ್ ಅನ್ನೋದು ಕಾಡ್ತಾ ಇದೆ. ಹಾಗಾಗಿ ಇವರೇ ಕಿರಿಕಿರಿಯನ್ನ ಉಂಟು ಮಾಡ್ತಾರೆ, ಗಂಡನಿಗೆ ಬೇಸರವನ್ನ ಮಾಡ್ತಾರೆ. ಗಂಡನಿಂದ ಯಾವುದೇ ರೀತಿಯಾದಂಥ ಕಂಪ್ಲೇಂಟ್ಸ್ ಇಲ್ಲ ಇವ್ರ ಬಗ್ಗೆ, ಇವ್ರ ಮಕ್ಕಳ ಬಗ್ಗೆ. ಆದರೆ ಶುಭ ಪೂಂಜಾಗೆ ತಮ್ಮ ಮಾನಸಿಕ ನೋವು ಜಾಸ್ತಿ ಆಗ್ಬಿಡಿದೆ ಅಂತ ಅವರ ನೋವನ್ನು ಅವರೇ ವ್ಯಕ್ತಪಡಿಸಿದ್ದಾರೆ. ಇನ್ನು ಸ್ನೇಹಿತರೆ, ಶುಭ ಪೂಂಜಾರವರಿಗೆ ಬೇಗ ಮಕ್ಕಳಾಗ್ಲಿ, ಆ ದೇವರು ಬೇಗ ಇವರಿಗೆ ಆಶೀರ್ವಾದವನ್ನ ಮಾಡಲಿ ಅಂತ ನಾವು ಕೂಡ ಕೋರ್ಕೋತೀವಿ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.